ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ : ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ನಿರ್ದೇಶಕರ ಐದು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆಯಿಂದ ವೇದಮೂರ್ತಿ, ತೋಟಗಾರಿಕೆ ಇಲಾಖೆಯಿಂದ ಆನಂದ್, ಗ್ರಂಥಾಲಯ ಇಲಾಖೆಯಿಂದ ಮುರುಳಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳು ಹಾಗೂ ಆಡಳಿತ ಕಚೇರಿಗಳ ಕ್ಷೇತ್ರದಿಂದ ಜಿ ಎನ್ ನಾಗೇಶ್ ಹಾಗೂ ಕೃಷ್ಣೇಗೌಡ ಜಯಗಳಿಸಿದರು. ನೂತನವಾಗಿ ಆಯ್ಕೆಯಾದ ಸದಸ್ಯರುಗಳನ್ನು ಅವರ ಬೆಂಬಲಿಗರು ಅಭಿನಂದಿಸಿದರು.
ನಾಳೆ ಮಾಡೋಕ್ಕಾಗಲ್ಲ, ಬನ್ನಿ ಸರ್. ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ ಹಂಗೆ.
ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆಗೆ ಪಶುಸಂಗೋಪನಾ ಇಲಾಖೆಯಿಂದ ಇವತ್ತು ನಡೆದಂಥ ಚುನಾವಣೆಯಲ್ಲಿ ನನ್ನನ್ನು ಅಧಿಕಾರಿಗಳು, ಇಡೀ ಇಲಾಖೆಯ ಎಲ್ಲ ಅಧಿಕಾರಿ ವೃಂದದವರು, ಸಿಬ್ಬಂದಿ ವರ್ಗದವರು, ಎಲ್ಲ ವರ್ಗದವರು, ಗ್ರೂಪ್ ಎ ಇಂದ ಡಿ ವರೆಗೆ ಎಲ್ಲ ವರ್ಗದವರು ನನ್ನನ್ನು ಇವತ್ತು ಚುನಾವಣೆಯಲ್ಲಿ ನನ್ನ ಅಭೂತಪೂರ್ವವಾಗಿ ನನ್ನ ಜಯಶೀಲರಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇಲಾಖೆಯ ಎಲ್ಲ ಆಗುಹೋಗುಗಳು, ಇಲಾಖೆಯ ಏಳಿಗೆಗೆ ನಾನು ಅವಿರತವಾದ ಶ್ರಮವನ್ನು ಪಡ್ತಾ ಇದ್ದೀನಿ. ಮತ್ತು ಎಲ್ಲ ನೌಕರರ ಹಿತ ಕಾಪಾಡೋದ್ರಲ್ಲಿ ನಾನು ಕಟಿಬದ್ಧವಾಗಿ ಮುಂದಿನ ದಿನಗಳಲ್ಲಿ ಒಂದೇ ಅಜೆಂಡಾ, ನೌಕರರ ಹಿತ ಕಾಪಾಡೋದು ಅಷ್ಟೇ. ಆ ನೌಕರರ ಹಿತ ಕಾಪಾಡೋದ್ರಲ್ಲಿ ನಾನು ಯಾವುದೇ ಮುಲಾಜು ತೋರಿಸಲ್ಲ. ಎಲ್ಲರೂ ನಮ್ಮ ಇಲಾಖೆ ವಿಚಾರ ಬಂದರೆ ನಾನು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಾನು ಇಲಾಖೆ ಕೆಲಸವನ್ನು ಮಾಡ್ತೀನಿ. ಈಗ ನನ್ನನ್ನು ಅಭೂತಪೂರ್ವವಾಗಿ ಜಯಶೀಲರಾಗಿ ಮಾಡಿದಂಥ ಎಲ್ಲ ನೌಕರರಿಗೆ ನಾನು ಈ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಜಿಲ್ಲಾ ಶಾಖೆ ವತಿಯಿಂದ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಹಾಗೂ ಆಡಳಿತ ಕಚೇರಿಗಳ ಮೂವತ್ತೊಂದು ಒಂದರ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆಯನ್ನು ಮಾಡಿದ್ದು, ಈ ಸ್ಪರ್ಧೆಯಲ್ಲಿ ನನಗೆ ಮೂವತ್ತೊಂಬತ್ತು ಮತಗಳನ್ನು ನೀಡಿ ಅಭೂತಪೂರ್ವ ಜಯವನ್ನು ತಂದುಕೊಟ್ಟಂತಹ ನಮ್ಮ ಇಲಾಖೆಯ ಉಪನಿರ್ದೇಶಕರು, ಗೌರವಾನ್ವಿತ ಪ್ರಾಂಶುಪಾಲರುಗಳು ಹಾಗೂ ನನ್ನೆಲ್ಲ ವೃತ್ತಿ ಬಾಂಧವರಾದಂತಹ ಉಪನ್ಯಾಸಕ ಬಂಧುಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ನನ್ನ ಸ್ನೇಹಿತರು, ಹಿತೈಷಿಗಳು, ನಮ್ಮ ಮಾರ್ಗದರ್ಶಕರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಮೊದಲನೇದಾಗಿ ಸಲ್ಲಿಸ್ತೀನಿ. ಮತ್ತು ಇದಕ್ಕೆ ಹಿಂದಿನ ದೈತ್ಯ ಶಕ್ತಿಯಾಗಿ ನನಗೆ ಮಂಡ್ಯ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಹಾಲಿ ಅಧ್ಯಕ್ಷರಾದಂತಹ ಶಂಭುಗೌಡರ ಒಂದು ಮಾರ್ಗದರ್ಶನ, ಸಲಹೆ, ಸೂಚನೆಯ ಮೇಲೆ ನಾನು ಈ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿ ಇವತ್ತು ಅಭೂತವಾದಂತಹ ಜಯವನ್ನು ತಂದುಕೊಟ್ಟಿದ್ದಾರೆ. ನನ್ನೆಲ್ಲ ಗೌರವಾನ್ವಿತ ಪ್ರಾಂಶುಪಾಲರುಗಳಿಗೆ, ಉಪನ್ಯಾಸಕ ಬಂಧುಗಳಿಗೆ ಹಾಗೂ ನನ್ನ ಕಚೇರಿ ಸಿಬ್ಬಂದಿ ವರ್ಗದವರಿಗೆ ಹಾಗೂ ನನ್ನೆಲ್ಲ ಸ್ನೇಹಿತರು, ಹಿತೈಷಿಗಳಿಗೆ ಈ ಸಂದರ್ಭದಲ್ಲಿ ಈ ಜಯವನ್ನು ಅವರಿಗೆ ನಾನು ಸಮರ್ಪಿಸ್ತಾ ಅವರಿಗೆ ಧನ್ಯವಾದಗಳನ್ನು ಮತ್ತೊಮ್ಮೆ ನಾನು ಸಮರ್ಪಿಸ್ತೀನಿ. Thank you.
ಬನ್ನಿ, ಹತ್ರ ಬನ್ನಿ, ಹಂಗೆ ಬನ್ನಿ ಒಂಚೂರು ಹಿಂದೆ.
ಸಂಘದ ಜಿಲ್ಲಾ ಶಾಖೆಗೆ ಮೂರನೇ ಬಾರಿಗೆ ಸತತವಾಗಿ ಆಯ್ಕೆಯಾಗಿದ್ದಂತಹ ಸ- ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂತಹ, ದಕ್ಷಿಣ ಪದವಿ ಶಿಕ್ಷಕರ ಕ್ಷೇತ್ರದ ಐತಿಹಾಸಿಕ ಗೆಲುವನ್ನು ಸಾಧಿಸಿದಂತಹ ನಮ್ಮ ನಾಯಕರಾದಂತಹ ವಿವೇಕಾನಂದ ಸರ್ ಅವರು ಇವತ್ತು ನನ್ನನ್ನು ಅಭಿನಂದಿಸ್ತಿದ್ದಾರೆ. ಅವರಿಗೆ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಸರ್ಕಾರಿ ನೌಕರರ, ಉಪನ್ಯಾಸಕರ ಎಲ್ಲರ ಬೇಕು ಬೇಡಿಕೆಗಳಿಗೆ ನಮ್ಮ ನಾಯಕರಾದಂತಹ ವಿವೇಕಾನಂದ ಸರ್ ಅವರು ನಮ್ಮ ಜೊತೆ ಇರ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. Thank you.
ಇಂದು ನಡೆದ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಪದವಿ ಪೂರ್ವ ಕಾಲೇಜು ಆಡಳಿತ ಕಚೇರಿ ಆ, ಮೂವತ್ತೊಂದು ಬಾರ್ ಎರಡು ಮತಕ್ಷೇತ್ರದಿಂದ ಎಮ್ ಎಲ್ ಕೃಷ್ಣೇಗೌಡನಾದ ನಾನು ಆಯ್ಕೆಯಾಗಿರುತ್ತೇನೆ. ಈ ಇಲ್ಲಿ ನನ್ನ ಗೆಲುವಿಗೆ ಕಾರಣಕರ್ತರಾದಂಥ ಉಪನಿರ್ದೇಶಕರು, ಪ್ರಾಂಶುಪಾಲರು, ಉಪನ್ಯಾಸಕರು, ಬೋಧಕೇತರ ಸಿಬ್ಬಂದಿಗಳು ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನನ್ನ ಇವತ್ತು ಇವತ್ತಿನ ಈ ಜಯದ ಹಿಂದೆ ಶ್ರೀಯುತ ಆ, ಮರುತಿಬೇಗೌಡರು ಹಾಗೂ ಶ್ರೀಯುತ ಮಧು ಜಿ ಮಾದೇಗೌಡರು, ವಿಧಾನ ಪರಿಷತ್ ಸದಸ್ಯರು, ಇವರಿ ಇವರಿಬ್ಬರ ಆಶೀರ್ವಾದದಿಂದ ಇವತ್ತು ಜಯ ಸಿಕ್ಕಿರುತ್ತೆ ಅಂತ ನಾನು ಹೇಳುವುದಕ್ಕೆ ಸಂತಸ ಪಡ್ತೇನೆ. ಹಾಗೆಯೇ ಎಲ್ಲ ಆ, ಪದವಿ ಪೂರ್ವ ಕಾಲೇಜಿನ ಉಪನ್ಯಾ ಪ್ರಾ ಉಪನಿರ್ದೇಶಕರು, ಪ್ರಾಂಶುಪಾಲರು, ಉಪನ್ಯಾಸಕರು, ಬೋಧಕೇತರ ಸಿಬ್ಬಂದಿಗಳ ಆ, ಆಶೀರ್ವಾದದಿಂದ ಈ ಈ ಈ ಗೆ- ಈ ಗೆಲುವಿಗೆ ಕಾರಣ ಕಾರಣ ಮೂಲ ಕಾರಣಕರ್ತರಾಗಿರ್ತಾರೆ ಅಂತೇಳಿ ಹೇಳು ಹೇಳುವುದಕ್ಕೆ ಇಷ್ಟಪಡ್ತಾ ಅವರಿಗೆಲ್ಲ ಅನಂತ ಅನಂತ ಆ, ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಎಷ್ಟು ಓಟಿಂದ ಆಯ್ತು ಸರ್?
ನನಗೆ ಇವತ್ತು ಮೂವತ್ತ್ನಾಲ್ಕು ಓಟು ಬಂದಿದೆ. ಒಂಬತ್ತು ಓಟ್ ಇದೆ, ಓ- ಒಂಬತ್ತು ಆ,
ತೋಟಗಾರಿಕೆ ಇಲಾಖೆಯಿಂದ ನಿಂತು ಸ್ಪರ್ಧಿಸಿ ಗೆದ್ದಿದ್ದೀನಿ. ಕೆಂಪೇಗೌಡರಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ. ನಾನು ಕೃತಜ್ಞತೆ ಸಲ್ಲಿಸ್ತೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.